ಗಾಯ್ಸ್, ಕಿಸ್ಸಿಗೆ 50,000 ಅಂತೆ, ಡೇಟಿಂಗಿಗೆ ಇಷ್ಟು ಲಕ್ಷ ಅಂತೆ. ಇದು ಎಸ್ಪೆಷಲಿ ಹುಡುಗಿಯರು ಕೇಳಬೇಕು. ಬೆಸ್ಟ್ ಫ್ರೆಂಡ್ಗಳೆಲ್ಲ ಮಾಡ್ಕೊಂತಿರಲ್ಲಮ್ಮ, ಯಾವ ರೀತಿ ಆಗ್ತಾ ಇದೆ ಅಂತ. ಏನೋ ದೊಡ್ಡ ಹಿಂಗೆ ಅಂದ್ಬಿಡ್ತಾನೆ, ಬೆಸ್ಟ್ ಫ್ರೆಂಡ್ಗಳು ನಾವು ಮಾಡ್ಕೊಂಡಿದ್ದೀವಪ್ಪ, ಎಲ್ಲ ಒಳ್ಳೆಯವರೇ ಇದ್ದಾರೆ ಅವರು, ಆ ಥರ ಡ್ರಿಂಕ್ಸ್ ಗಿಂಕ್ಸ್ ಏನು ಮಾಡ ಸೊ ಇಲ್ಲ, ಅದು ಅವಶ್ಯಕತೆ ಬೇಡ. ಸೊ ಯಾವ ಥರ ಅಂದರೆ ಇರ್ತಾರೆ ಚೆನ್ನಾಗಿ, ಹಿಂಗ ಬಂದಮೇಲೆ ಜಾಮೂನ್ ಹಚ್ತಾರಲ್ಲ ಆ ಥರ ಹಚ್ತಾರೆ, ಹಿಂಗ ಹಿಂಗೆ ಹಚ್ತಾರೆ ಬೆಣ್ಣೆನ. ತಿಳ್ಕೊಳ್ರಿ ಹೆಣ್ಮಕ್ಳೇ, ಎಷ್ಟೋ ಸಲ ಹೇಳಿದೀನಿ, ಹೆಣ್ಮಕ್ಳು ಕೇಳ್ರಿ ಹೆಣ್ಮಕ್ಳು.
ಚಾಟಿಂಗ್ಗೆ ಒಂದು ರೇಟ್, ಡೇಟಿಂಗ್ಗೆ ಒಂದು ರೇಟ್, ಒಂದು ಮುತ್ತಿಗೆ ಮತ್ತೊಂದು ರೇಟ್. ಉದ್ಯಮಿ ಶಾಕ್ ಮೇಲೆ ಶಾಕ್. ಚಾಟಿಂಗ್ಗೆ ಒಂದು ರೇಟ್, ಡೇಟಿಂಗ್ಗೆ ಮತ್ತೊಂದು ರೇಟ್, ಒಂದು ಮುತ್ತಿಗೆ ಮತ್ತೊಂದು ರೇಟ್. ಉದ್ಯಮಿ ಇಲ್ಲಿ ಶಾಕ್ಗೆ ಒಳಗಾಗಿದ್ದಾರೆ. ಕಾರಣ, ಕಿಸ್ ಬಲೆಯಲ್ಲಿ ಸಿಲುಕಿ ಬೆಂಗಳೂರಿನ ಉದ್ಯಮಿ ಕಂಗಾಲಾಗಿ ಹೋಗಿದ್ದಾರೆ. ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಪ್ರೀ ಸ್ಕೂಲ್ ನಡೆಸ್ತಾ ಇದ್ಲು ಯುವತಿ. ಇದೇ ಸ್ಕೂಲಿಗೆ ಆ ಉದ್ಯಮಿ ಮಕ್ಕಳನ್ನ ಬಿಡೋದಕ್ಕೆ ಬರ್ತಾ ಇದ್ರು. ಪರಿಚಯ ಆಯಿತು, ಪರಿಚಯ ಸಲುಗೆಗೆ ತಿರುಗಿತು. ಆ ಸಲುಗೆ ಡೇಟಿಂಗ್ ವರೆಗೂ ಹೋಗಿತ್ತು. ಒಂದು ಮುತ್ತಿಗೆ 50,000 ರೂಪಾಯಿ ಪಡಿತಾ ಇದ್ಲು ಆ ಪ್ರೀ ಸ್ಕೂಲ್ನ ಯುವತಿ. ಯುವತಿ ಬಲೆಯಲ್ಲಿ ಆ ಉದ್ಯಮಿ ಎಂಜಾಯ್ ಮಾಡ್ತಾ ಇದ್ದ. ಆದ್ರೆ ಲೇಡಿ ಬಲೆಯಲ್ಲಿ ಸಿಲುಕಿದಂತಹ ಉದ್ಯಮಿಗೆ ಶಾಕ್ ಕಾದಿತ್ತು. ಆತ ಏನೋ ತನ್ಗೆ ಸಲಿಗೆ ಇದೆ, ಪರಿಚಯ ಇದೆ, ನಾವಿಬ್ರು ಡೇಟಿಂಗ್ ಮಾಡ್ತಿದೀವಿ ಅಂತ ಹೇಳಿ ಅಂದ್ಕೊಂಡಿದ್ರೆ ಅಲ್ಲಿ ಆಗಿದ್ದೇ ಬೇರೆ. ಅಲ್ಲಿ ಯಾವ ರೀತಿಯಾಗಿ ಆ ಉದ್ಯಮಿಯನ್ನ ಸಿಲುಕಿಸಲಾಗಿತ್ತು, ಏನೇನಾಗಿತ್ತು, ಸಲುಗೆಯಿಂದ ಚಾಟಿಂಗ್ ಆಯ್ತು, ಚಾಟಿಂಗ್ ಇಂದ ಪರಿಚಯ ಆಗಿ ಆನಂತರ ಡೇಟಿಂಗ್ ವರೆಗೂ ಹೋದಂತಹ ಸಂದರ್ಭದಲ್ಲಿ ಆತನಿಗೆ ಗೊತ್ತಾದಂತಹ ಸತ್ಯ ಏನು ಅಂತ ಹೇಳಿದ್ರೆ, ನಾನು ಈ ಬಲೆಯಲ್ಲಿ ಸಿಕ್ಕಾಕೊಂಡಿದ್ದೀನಿ ಅಂತ ಹೇಳಿ.
Bestie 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 ಗೊತ್ತಾ? ಇಲ್ಲೇ ನಮ್ಮ ಎಲ್ಲೆಲ್ಲಿ ಕೌಂಟ್ರ್ಗಳು ಕೊಡಬೇಕು ಎಲ್ಲ ಚೆನ್ನಾಗಿ ಗೊತ್ತು. ಹೆಣ್ಣು ಮಕ್ಕಳೇ, ಹೆಣ್ಣು ಮಕ್ಕಳೇ, ಪ್ಯಾಂಟು ಟೈಟು ಬೆಸ್ಟಿಗಳೆಲ್ಲ ಮಾಡ್ಕೊಂಡು ನೋಡಿದ್ರ ಎಷ್ಟು ಹೇಳಿದ್ರೆ ಸಾಲದು ಹೇಳಿ. ನಮ್ಮ ತಿಗಿಕ್ ನಾವೇ ಗೂಟ ಇಟ್ಕೋಬೇಕು. ಈಗಲೂ ಇದ್ದಾರೆ ಪ್ರಪಂಚದಲ್ಲಿ, ಅವನ ಅಮ್ಮ ಬೆಸ್ಟಿ ಅಂತೆ, ಅವ್ರ ಅಮ್ಮನಂತೆ, ಅವ್ರ ಅಮ್ಮ ಅಂತೆ, ಅವ್ರು ಏನು ಸಾಟ ಜನ ಮಾಡ್ತಾರೆ ಗುರು ಬೆಸ್ಟಿಗಳು. ನಾನು ಮತ್ತು ನಮ್ಗೆ ಅಂದಾನಂತ ನೀವು ತಿಳ್ಕೊಬೇಡ್ರಿ. ಸಾಟದ ಬೆಸ್ಟಿಗಳು ಸಾಟಾರಕ್ಕೆ ಹೋಗ್ರಿ ಎಲ್ಲಾದ್ರೂ ಸಾಟಾರಕ್ಕೆ.